ನೋಡಿ ಗಾಯ್ಸ್, ನಮ್ಮ ಡ್ಯಾಡಿ ಫಸ್ಟ್ ಟೈಮ್ ಟೀ ಮಾಡ್ತಾವ್ರೆ.
ಹ್ಮ್ ಯುಗಾನು ನಂತರ ಒಬ್ನೇ ಮಗ.
ಹಿಂಗಾಕ್ಲಾ ಆಗ್ತಾ ಇದ್ಯಾ? ಏನು ಬೇಡ ನೀವಾಗ
ಏ ಬ್ರೋ.
ಇದು ತಗೋ ಹೇಳ್ತೀನಿ.
ಇಷ್ಟು.
ನೀನ್ ಅಣ್ಣ ಆಗ್ಬಿಟ್ಟು ಅಷ್ಟಾದ್ರೂ ನೋಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ?
ಮತ್ತೆ
ಓ, ಹಂಗಾದ್ರೆ ಅಣ್ಣ ತಂಗಿ ಸೈಡ್ ತಗೊಂಡ್ಮೇಲೆ ನಾವೇನು ಮಾತಾಡೋಕ್ಕಾಗಲ್ಲ.
Hi guys, welcome back to another vlog. ಇವತ್ತಿನ ವ್ಲಾಗಲ್ಲಿ ಏನಪ್ಪ ಎಲ್ಲ ಈ ಥರ the silent ಆಗಿರೋದಿ ಏನು ಬೆಳಗ್ಗೆ ಬೆಳಗ್ಗೆ ಏನೋ ಪ್ರಿಪ್ರೇಷನ್ಸ್ ಮಾಡ್ಕೊತಾ ಇದ್ದೀರಾ ಅಂತ ಹೇಳಿದ್ರೆ, ಎಸ್, ನಾವು ಇವತ್ತು ಹೋಗ್ತಾ ಇದ್ದೀವಿ ಎಲ್ಲೋ ದೂರ. ಎಲ್ಲದ್ದಿ ಹೇಳ್ಬಾರ್ದು ಇನ್ನ, ಅದು ಸರ್ಪ್ರೈಸು, ಓಕೆನಾ? ಅದ್ದಿ ಗೊತ್ತು, ಅದ್ದಿ ಹೇಳಲ್ಲ. ಆಲ್ರೆಡಿ ಎಲ್ಲ ತರಕಾರಿ ರೆಡಿ ಮಾಡ್ಕೊತಾ ಇದ್ದೀನಿ. ಪುದೀನ ಬಿಡಿಸಿಟ್ಟೆ ಬೆಳಗ್ಗೆ, ಒಂದು ಎರಡು ಒಂದು ಒಂದು ಕಟ್ ಎರಡು ಕಟ್ ಪುದೀನ ಬಿಡಿಸ್ದೆ. ಬೆಳ್ಳುಳ್ಳಿ ಬಿಡಿಸ್ಬೇಕು. ಬೆಳ್ಳುಳ್ಳಿ ಬಿಡಿಸೋದು is the biggest task. ಜಾಸ್ತಿ ಬೆಳ್ಳುಳ್ಳಿ ಬೇಕು, ಅಟ್ಲೀಸ್ಟ್ ಒಂದು ಅರ್ಧ ಕೆ ಜಿ ಬಿಡಿಸ್ಬೇಕು. ಅದಕ್ಕೆ ಬಿಡಿಸ್ತಾ ಕೂತ್ಕೊಂಡಿದ್ದೀನಿ ಎದ್ದಾಗಿಂದ. ಇವನು ಬೇರೆ ಎದ್ದು ಬಂದ ಅಣ್ಣ. ಇವತ್ತು ನಾವು ಎಲ್ಲರೂ ನಮ್ಮ ಟೀಮಲ್ಲಿ ಇರ್ತೀವಲ್ಲ, ಎಲ್ಲರೂ ಸೇರಿ ಅಡುಗೆ ಮಾಡ್ಕೊಂಡು ಎಲ್ಲೋ ಹೋಗೋಣ ಅನ್ಕೊತಾ ಇದ್ದೀವಿ. ಮೋಸ್ಟ್ಲಿ ಹೇಳ್ಬಿಡ್ತೀನಿ ಅಜ್ಜಿ, ರಂಜನ್ ಅವ್ರ ಫಾರ್ಮ್ ಹೌಸ್ಗೆ ಹೋಗ್ತಾ ಇದ್ದೀವಿ ನಾವು. ಎಲ್ಲಿ ಹೋಗ್ತಾ ಇದ್ದೇವೆ ಅಜ್ಜಿ?
Angela farm house.
ಹಾಂ, ಹೆಚ್ಚು ಕಮ್ಮಿ ಹಂಗೆ ಲೆಕ್ಕ. ಎಲ್ಲಿ ಏನು ಅನ್ನೋದನ್ನ ನಾನು ನಿಮ್ಮ ವ್ಲಾಗಲ್ಲಿ ತೋರಿಸ್ತೀನಿ. ಮೋಸ್ಟ್ಲಿ ರಂಜನ್ ಅವ್ರು ಮಾಡಿದ್ದಾರೆ ವ್ಲಾಗ್ ಅದು, I don't remember. ಬೆಳಗ್ಗೆ ಬೆಳಗ್ಗೆ ಏನೋ ನೆನಪಾಗ್ತಿಲ್ಲ ನನಗೆ. ಸೊ ನಂಗೆ ಹೆಲ್ಪ್ ಮಾಡ್ಬೇಕಜ್ಜಿ ನೀನು.
ಹಾಂ,
You should help me here, ಬೆಳ್ಳುಳ್ಳಿ ಬಿಡ್ಸೋಕ್ಕೆಲ್ಲ.
Okay.
Okay, done. You're a good son. ಅವ್ನಿಗಿಷ್ಟ, ನಾನೇನಾದರೂ ಮಾಡ್ತಿದ್ರೆ ಅವನು ಬಂದು ಮಾಡ್ಕೊಡ್ತಾ ಇರ್ತಾನೆ. ದಿವಿನೂ ಮಾಡ್ತಾರೆ ಬೆಳ್ಳುಳ್ಳಿ ಬಿಡ್ಸೋದು ಒಂದೊಂದು ಸತಿ ಮೂಡಿದ್ದಂಗೆ. ಬಟ್ ತುಂಬ ಟೈಮ್ ತೊಗೊತಾರೆ ಮಾಡೋಕ್ಕೆ. ನಾನಂದರೆ ಬೇಗ ಬೇಗ ಮಾಡಿಬಿಡ್ತೀನಿ, ಅದಕ್ಕೆ ನಾನು ಅಂತ. ಹ್ಞೂ
ಏನು?
ಹೋಗಿ ಡ್ಯಾಡಿ ಏನು ಮಾಡ್ತಾರೆ ತೋರ್ಸೋಗಂಗೆ. ಫಸ್ಟ್ ಟೈಮ್ ಹೇಳು, ಫಸ್ಟ್ ಟೈಮ್ ನಮ್ಮ ಡ್ಯಾಡಿ ಟೀ ಮಾಡ್ತಾ ಇದ್ದಾರೆ ಅಂತ ಹೇಳು.
ಇಲ್ಲಿ ನೋಡಿ ಗಾಯ್ಸ್, ನಮ್ಮ ಡ್ಯಾಡಿ ಫಸ್ಟ್ ಟೈಮ್ ಟೀ ಮಾಡ್ತಾವ್ರೆ.
ಏನೋ ನಿಂದು ಗೈಸು ಬೆಳಗ್ಗೆ ಬೆಳಗ್ಗೆ?
ಈ ಮಮ್ಮಿನೇ ಹೇಳಿದ.
ಮಮ್ಮಿನ ಏನಂತ ಹೇಳ್ಬಿಟ್ಲಾ?
ಅದ್ದಿ ಅಲ್ಲೆಲ್ಲ ಗಲೀಜ್ ಮಾಡ್ಬೇಡ ಅಂತ ಹೇಳು ಡ್ಯಾಡಿಗೆ.
ಅಲ್ಲೆಲ್ಲ ಗಲೀಜ್ ಮಾಡಬೇಡ.
ನಿಂಗೆ ಬೀಳ್ತಾ ಬಾವು.
ಏಯ್,
ನೀನು ಬರ್ತಾ ಇದ್ದೇನಾ ಇವತ್ತು? ಮತ್ತೆ ಬರೋಣ ನೀನು.
ಬರ್ತೀನಿ.
ಏ, ನೀನು ಏನಕ್ಕೆ ಬಿಡ, ಇಲ್ಲೇ ಇರೋ ಮನೇಲಿ.
ಅವ್ನು ಬೆಳಗ್ಗೆ ಎದ್ದಾಗಲೇ ಕೇಳ್ದ. ಸಾಕ್ ಬಿಡು. ಇವತ್ತು ನಮ್ಮ ಮೇಡ್ ಇವತ್ತು ನಮ್ಮ ಮೇಡು ಬಂದಿಲ್ಲ, ರಕ್ಷಾಬಂಧನ್ ಅಂತ ಹಾಲಿಡೇ. ಎಷ್ಟು ಪಾತ್ರೆ ಬಿದ್ದಿತ್ತು, ಪಾತ್ರೆ ಎಲ್ಲ ತೊಳೆದು ಇವಾಗ ಚಿಕನ್ ಮಾಡೋಕ್ಕೆ ರೆಡಿ ಮಾಡ್ತಾ ಇದ್ದೀವಿ. ನಾನು ಮಾಡ್ತಾ ಇರೋದು ಯಾರು? ಓ, ಚಿಕನ್ ಆಲ್ರೆಡಿ ಇಟ್ಬಿಟ್ಟಿದ್ದೀನಿ. ನಿಮ್ಮ ಡ್ಯಾಡಿ ನೋಡೋದಿ ಟೀ ಮಾಡುವಾಗ ಎಷ್ಟು ಗಲೀಜು ಮಾಡಿದಾರದ್ದಿ. ಎಲ್ಲ ಯಾರು ಕ್ಲೀನ್ ಮಾಡೋದು? ಹಾಂ,
ನೋಡಿ ಗಾಯ್ಸ್, ಡ್ಯಾಡಿ ಟೀ ಗಲೀಜ್.
ಕ್ಲೀನು ಒರ್ಸೋದು ಇಲ್ಲ ಅದನ್ನ.
ನೀನು ಅಟ್ಲೀಸ್ಟ್ ಅಷ್ಟು ತಾನೆ ನಿನ್ನ ಮನೆಗೆ ಹುಷಾರು.
ಮನೆಗೆ ಒರ್ಸಿದ್ದು ಆಯ್ತಲ್ಲ ಆಲ್ರೆಡಿ, ಒರ್ಸಿಲ್ಲ.
ಚಿಕನ್
ಚಿಕನ್ ಮಾಡ್ಬಿಟ್ಟು ಮುಗಿಸ್ಬಿಡ್ಬೇಕು.
ಚಿಕನ್ ಅವ್ರಿಗೆಲ್ಲ ಕಾಣಿಸ್ತು.
ಇಲ್ಲಿ ಹ್ಞೂ ಆ್ಯಕ್ಚುಲಿ ನಮ್ಮ ಮನೆಗೆ ಯಾರು ಬರ್ತಾರದ್ದು ಇವಾಗ?
ರಂಜನ್.
ಅಯ್ಯೋ, ನಮ್ಮ ಫ್ರಿಜ್ಜಲ್ಲಿ ಇಟ್ಟಿದ್ದಿಲ್ಲ, ಅದು ಯಾರಿಗೆ?
ಅತ್ತೆ.
ಹಾ, ಸಿರಿನೂ ಬರ್ತಾಳ ಆ್ಯಕ್ಚುಲಿ ಮನೆಗೆ ಇವತ್ತು. ಸೊ ಬರೋಷ್ಟರಲ್ಲಿ ಮಾಡೋಣ ಅಂತ ಅನ್ಕೊಂತಾ ಇದ್ದೀನಿ, ಗೊತ್ತಿಲ್ಲ. ಲೇಟ್ ಆಯ್ತು ಇವತ್ತು ಸ್ವಲ್ಪ ಡ್ಯಾಡಿ ಬರೋದು.
ಚಿಕನ್ ಆಡ್ಲಲ್ಲಿ ಕಾಣಿಸ್.
ಹ್ಞೂ ರೆಡ್ ಚಿಕನ್ ಮಾಡ್ತಾ ಇದ್ದೀನಿ.
ಎಲ್ಲರಿಗೂ ಗೊತ್ತು.
ಇದು ಹಾಂ,
ಇದು ಚೆನ್ನಾಗಿದೆ.
ಯಾವ್ದು ಹೇಳು ನಿನಗೆ ಯಾವ್ದು?
ಇವಲ್ಲ ಇದು.
ನಂಗೆ ಇದೇ ಇಷ್ಟ ಆಯಿತು.
ಹ್ಮ್
ನಂಗೆ ಇವಲ್ಲ ಇದು ಇಷ್ಟ ಆಯ್ತು. ದೃಷ್ಟಿ ಇದು ಅದು ಈವಲ್ಲ ಅದು ಈಗಲೈ ಅಂತ, ಈಗಲೈ.
ಈಗಲ್ಲ ಈವೆಲ್ಲ ಯಾವುದು ಎಲ್ಲಿ ತೋರಿಸು ಒಂದ್ಸರಿ, ಇನ್ನೊಂದ್ಸರಿ.
ಈವಲ್ ಕಂದೃಷ್ಟಿ.
ಕಂದೃಷ್ಟಿ.
ಅಯ್ಯಪ್ಪ ತೆಗಿ.
ಇರು ಇರು ಇರು.
ನಂಗೆ ಇದು ಇಷ್ಟ ಆಯ್ತು,
ಅಯ್ಯ, ಅದು
ಎರಡು ಚೆನ್ನಾಗಿದೆ.
ನೀನು ಯಾವ್ದು ಹೇಳ್ತೀಯೋ ಅದನ್ನ ಹೇಳು.
ಇದೇನು ಗಣೇಶ ಥರ ಇದೆ ಇದು.
ಗಣೇಶ ಅಲ್ಲ, ಲೀವ್ ಅದು.
ಅದು ಗಣೇಶ ಅಲ್ಲ, ಪೀಕ್ ಲೀಫ್ ಅದು.
ಇದೇ ಕೊಟ್ಟು.
ಬಿಡು ಫಸ್ಟ್.
ಏಕೆ
ಹಾಂ,
ಫುಲ್ ಕನ್ಫ್ಯೂಷನ್.
ಕನ್ಫ್ಯೂಸ್ ಏನಿಲ್ಲ, ನಾನು ಒಂದ್ಸರಿ ಫಿಕ್ಸ್ ಆದರೆ ಮುಗೀತು.
ನಾನು ಹೇಳದ್ನಲ್ಲ, ಅದಕ್ಕೆ ಅವನಿಗೆ ಕನ್ಫ್ಯೂಸ್ ಆಯಿತು. ಅದಕ್ಕೋಸ್ಕರ ಕೊಡು. ಈ ಸೌಂಡ್ ಕಮ್ಮಿ ಕೊಡು. ಎಲ್ಲಿಂದ ತರಿಸಿದ್ದೆ ರಾಖಿನ? ಬಾಕ್ಸಲ್ಲೆಲ್ಲ ಕೊಟ್ಬಿಟ್ಟವನೆ ನನ್ನ ಶೇಪ್ಸ್ ಥರ ಚೆನ್ನಾಗಿದೆ ಒಂಥರ ಬಾಕ್ಸಸ್ಸು.
ತರ್ಸಿದಲ್ಲ, ಹೋಗಿ ತಗೊಂಬಂದಿದ್ದು. ಹ್ಮ್
ಲಾಸ್ಟ್ ಇಯರ್ RAKHI ನೆನಪಿದ್ಯಾ?
ಜಾಸ್ತಿ ಅಲ್ಲ.
ಹ್ಞೂ ಅವಳು ವಿಯೆಟ್ನಾಮ್ಗೆ ಹೋಗ್ಬೇಕಿತ್ತ.
ಇದು ಕಲರ್ ಹೋಗಲ್ಲ ಅಂತ ಏನೋ ಡೋ ಹೊಡೆದಿದ್ದಾರೆ, ನೋಡ್ಬೇಕು.
ಅಷ್ಟು ದಿನ ನಿಮ್ಮ ಅಣ್ಣ ಹಾಕೊಂಡು ಕಲರ್ ಹೋಗ್ದಾರ ಥರ ಇಟ್ಕೊಂಡ್ರೆ ಇರುತ್ತೆ. ಯುಗ ನಿಂಗಿಲ್ಲ ಸಿಸ್ಟರು ಯಾರೂ?
ಇಲ್ಲ, ಯಾರು
ಗಂಟು ಕಟ್ಬಿಡ್ಲಾ ಅಥವಾ ಹಿಂಗಿಲ್ಲ ಹಿಂಗಾಕ್ಲಾ?
ಯುಗಾನು ನಂತರ ಒಬ್ಬನೇ ಮಗ. ಹೆಂಗೋ
ಇದು ಗಂಟೆ ಕಟ್ಬಿಡ್ತೀನಿ, ಟೈಟ್ ಆಗೋಗುತ್ತೆ.
ಗಂಟೆ ಗಂಟೆ ಹಾಕ್ಬಿಡು.
ಲಾಸ್ಟ್ ಇಯರ್ ವಿಯೆಟ್ನಾಮ್ಗೆ ಹೋಗ್ತಿದ್ಲಲ್ಲ, ಆವಾಗ ಕಟ್ಟಿದ್ದು.
ಹ್ಞೂ,
ಅದು ಸೇಮ್ ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇನೋ ಹೆಂಗೋ ಬಂದಿತ್ತು. ಹ್ಞೂ super.
thank you thank you thank you thank you thank you
Happy Raksha Bandhan. ಎಲ್ಲಿ
ಏನು ಈ ಸತಿ ಸ್ವೀಟ್ ಅಲ್ಲ, ಇದೆಲ್ಲ ಯುಗ ಹೇಳ್ಕೊಟ್ಟಿದ್ದಾ?
ಇದು ಯುಗ ಹೇಳ್ಕೊಟ್ಟಿದ್ದು, ಸುಳ್ಳು ಹೇಳ್ಬಾರ್ದು.
ನಾನು ಸ್ವೀಟ್ ಬಾಕ್ಸ್ ತಂದಿಟ್ಟಿದ್ದೆ, ನಿಂಗೆ ಗೊತ್ತಾಗಲ್ವೇನೋ ಅಂತ. ಇವತ್ತು ಅವನು ಬರ್ತಿದ್ದಾನಲ್ಲ.
ಯಾಕೆ ಅಷ್ಟು ಬರ್ತಾ ಇದೆ, ಶೇಪಟ್ ಮಾಡ್ತಾ ಇದ್ದಾನೆ ಕೊಡ್ಲಿ ಅಂತ.
thank you. ನೀನು ಕೊಡಲಿಲ್ಲ, ನಾನು ಉದ್ದ ಇದ್ದೀನಿ.
ಆ್ಯಕ್ಚುಲಿ ಅಷ್ಟೇ ಐತೆ.
ಹ್ಮ್ crazy.
Thank you thank you thank you. ಸಾವುಕಾರರಿಗೆಲ್ಲ ಕೊಡೋಷ್ಟು ದುಡ್ಡಿಲ್ಲ ನಮ್ಮ ಹತ್ರ.
ಅಕ್ಕ ಇದನ್ನಿಲ್ಲೇ ಇಟ್ಟಿರ್ತೀನಿ.
ಹಾಂ, ಇರು ಇರು, ಅದು ಎತ್ತರ್ತೀನಿ.
ಅಬ್ಬಬ್ಬಬ್ಬ
ಏನು
ಫ್ರಿಜ್ಜಲ್ಲಿ ಇಟ್ಟಿದ್ದೆ.
ಅವನಿಗೂ ಕೊಡು. ಬೈ, ಒಂದು ಸ್ಪೂನ್ ತಗೋ.
ಯಾರಿಗೆ ಬಾ ಮುಚ್ಚಿರೋದನ್ನ?
ನಿನ್ ಹತ್ರ
ಊರಿಂದ ಚಾಕ್ಲೇಟ್
ಚಾಕ್ಲೇಟ್ ಪ್ಲಸ್ ದುಡ್ಡು.
ಹ್ಞೂ
ನಾವು ಅಣ್ಣ ರಿಚ್ ಅಲ್ವಾ?
ಮಜಾ ಮಾಡು ನೀನು. Trip ಅಬ್ಬಬ್ಬಬ್ಬ, ನಿಮ್ಮಷ್ಟಿಲ್ಲ, ನಮ್ಮ
Of course. Thank you.
ಅವಳಷ್ಟು ರಿಚ್ ಇಲ್ಲ.
ತಂಗಿನೆಲ್ಲ ಸಾಕೋಷ್ಟು ರಿಚ್ ಅಲ್ಲಪ್ಪ ನಾವೀಗ.
ಆ ಇದಿದು ಇದು ಜಾಸ್ತಿ ಆಯಿತು. Thank you.
Is next level, another level.
ಈ ಒಂದು ಫೋಟೋ ತಗೊಳ್ಳೋಣ ಬಾ.
ಟ್ರಿಪ್ಪಲ್ಲಿ ಚೆನ್ನಾಗಿ ಎಂಜಾಯ್ ಮಾಡು, ಯೋಚನೆ ಮಾಡಿದ್ರೆ ಖರ್ಚು ಮಾಡು.
Thank you so much.
ಟ್ರಿಪ್ಪಲ್ಲ
ಯಾವಾಗ ಹೋಗ್ತಾರೆ ಟ್ರಿಪ್ಗೆ?
September second.
ನಾನೇ ಮರ್ತೋಗ್ಬಿಟ್ಟೆ.
Safe journey.
Thank you. Oh, this is my favourite. This is
ಹೌದಾ?
ಅವನು ಬೈತಾ ಇದ್ದ, ನಾನೇ ತರ್ಸಿದ್ ಯಾಕೆ ಇದು ತರ್ಸಿದ್ಯಾ ಎಲ್ಲ ನೋಡ್ಬಿಟ್ಟು ಅಂತ.
ಎಂಜಾಯ್. ಅಂದ್ರೆ ಕಿಸಸ್ ಕಾಮನ್ ಅಲ್ಲ?
ಏ ಇಲ್ಲ, ನನ್ನ ಫೇವ್ರೆಟ್ ಇದು. ಒಂದು ಫೋಟೋ
ಹೌದಾ?
ಹೌದಾ? ಒಳ್ಳೆ
ತೆಗಿತೀರಾ?
ಇದು ನಮ್ಮ ಅಣ್ಣ ನನ್ನ ಹಳೆ ವ್ಲಾಗ್ಸಲ್ಲಿ ಒಂದೆರಡು ವ್ಲಾಗಲ್ಲಿ ಬಂದಿದ್ದಾನೆ ಅಷ್ಟೇ. ಸೊ ನಮ್ಮ ಡ್ಯಾಡಿಯವರ ಅಣ್ಣನ ಮಗ, ದೊಡ್ಡಣ್ಣ ಮಗ ಆಗಬೇಕು, ಶಶಿ ಅಂತ. ಸೊ ನಾನು RAKHI ಕಟ್ಟಿದ್ದೀನಿ, ಲಾಸ್ಟ್ ಟೂ ತ್ರೀ ಇಯರ್ಸ್ ನಾನು ಕಟ್ತಾ ಇದ್ದೀನಿ, ಅದು ವ್ಲಾಗ್ ಮಾಡಿಲ್ಲ ಅನಿಸುತ್ತೆ. ಸೊ ಈ ವರ್ಷ ಹೇಗಿದ್ರು ಹಾಗೆ ವ್ಲಾಗ್ ಮಾಡ್ತಿದ್ನಲ್ಲ, ನಿಮಗೂ ಕೂಡ ವ್ಲಾಗ್ ಮಾಡಿ ಶಶಿ ಅಣ್ಣನ ತೋರ್ಸೋಣ ಅಂತ ಅಷ್ಟೇ. ಬನ್ನಿ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಅಲ್ಲಿ ಯಾರು ಬಂದಿರೋದು ನೋಡಲ್ಲಿ? ಯಾರು ಹೇಳು?
ಅವ್ನಿಗಿಷ್ಟ.
ಶಶಿ ಮಾಮ.
ಸ್ಯಾಟರ್ಡೆ ಸಂಡೇ ಮೀಟ್ ಆಗ್ತೀನಿ ಅಂತ ಹೇಳಿದೆ, ಪಾಪ ಅವನು ಮೀಟ್ ಆಗಿಲ್ಲ.
ಹಾಂ,
ಬಂದಿಲ್ಲ ಸಂಡೇ? ಅದೇ
ಬ್ಯುಸಿ ಇದ್ದೆ ನಾನು ಫೋನ್ ಮಾಡಿದಾಗ.
ಇಲ್ಲ, ಬೆಳಗ್ಗೆ ಕೆಲಸದ ಮೇಲೆ ಹೋಗಿದೆ ಆಚೆ.
ನಾನು ಕಾಲ್ ಮಾಡಿದೆ, ಹಂಗೆ ಬಂತಲ್ವಾ, ಏನಾದರೂ ಬೇರೆ ನಂಬರ್ ಏನಾನ ಇದೆಯೇನೋ ಅಂದ್ಬಿಟ್ಟು ಮಮ್ಮಿಗೆ
ತೋರಿಸಿದ್ಯಾ ಮುಂಚೆ ಶಶಿ ಬ್ರೋನ ವ್ಲಾಗಲ್ಲಿ?
ಹ್ಞೂ ತೋರಿಸಿದ್ದೀನಿ. ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ
ತೋರಿಸಿದ್ಯಾ? ಓಕೆ.
ಮನೆ ಸತ್ಯನಾರಾಯಣ ಪೂಜೆ.
ಪೂಜೆ
ಹಾಂ, ಓಕೆ ಓಕೆ ಓಕೆ.
ಯಾವ ಅಷ್ಟೇ, ಆಮೇಲೆ ಸಿಗಲ್ಲ ಇವ್ರು ನಮ್ಗೆ, ಅದಕ್ಕೆ ಅಲ್ಲೇ ತೋರಿಸಿರೋದು. ಮನೆಯಲ್ಲೆಲ್ಲ ವ್ಲಾಗ್ ಮಾಡ್ತಿರಲ್ಲ. ಹ್ಞೂ
ಮೊನ್ನೆ ಮಮತಾ ಕೇಳ್ತಿದ್ಲು, ಹಾಂ ವಿಡಿಯೋ ನೋಡ್ಬಿಟ್ಟು.
ಯಾವ ಅಂತ
ಹ್ಞೂ.
ಅದು
ಸ್ವೀಟ್ ಫುಲ್ ತಿನ್ನಬೇಕು, ಡಯಟ್ ಎಲ್ಲ ಏನಿಲ್ಲ. ನೋಡಿದ್ರೆ ಬರ್ತಾನೆ. ಅದೇ ಆಗ್ತಾ ಇದೆಯಾ? ಏನು ಬೇಡ ದೀಪು, ನೀವಾಗ
ಏ ಬ್ರೋ,
ಈ ತಗೋ ಹೇಳ್ತೀನಿ, ಈ ತಗೋ, ಅದ್ರಲ್ಲೇನು ತಗೋ, ಆಯ್ತು ತಗೋ, ಸರಿ
ಇಷ್ಟು ಈ ತರ ಎಲ್ಲ ನೋಡಿ ದೀಪು, ನಾನು ಅದಕ್ಕೆ ಯೋಚನೆ ಮಾಡಿದ್ದು. ಇವಾಗ ಮದ್ವೆ ಆಗ್ತವೆ, ಮದ್ವೆ ಹೆಂಗಿದ್ರು ಐತೆ, ಇವಾಗ ಮದ್ವೆ ಆಗ್ತಾ ಇರೋರು ಇವಾಗ ಇದೆಲ್ಲ ಕೊಡ್ಬಾರ್ದು ಮದ್ವೆ ಟೈಮಲ್ಲಿ.
ಹೌದು.
ಹಂಗೆ ಸರಿ ಆಯ್ತು.
ಹ್ಮ್ ಹೆಂಗಿರಿ ನೀನು ಎರಡು ತಿಂಗಳು ಇಲ್ಲ, ಒಂದು ತಿಂಗಳಲ್ಲಿ
ಹಾಂ, ಬ್ರೋನು ಸೋಲ್ಡ್ ಔಟ್ ಆಲ್ಮೋಸ್ಟ್ ಈಗ.
ಸೋಲ್ಡ್ ಔಟ್ ಆಗೋಕ್ ನಾವೆಲ್ಲ ವೆಯ್ಟಿಂಗು.
ಬುಕ್ಡು ಇವಾಗ ಬುಕ್ನಲ್ಲಿದೆ ಸ್ಟೇಟಸ್ಸು.
ಆ್ಯಕ್ಚುಲಿ ನಿಮಗೆಲ್ಲ ಒಂಥರ, ನಮ್ಮ ಗಂಡು ಮಕ್ಳಿಗೆ ಒಂಥರ
ಯಾಕೆ
ಹ್ಞೂ.
ಸುಮ್ಗೆ ಕಟ್ಟಾಕ್ದಂಗೆ ಆಗುತ್ತೆ ಅಲ್ಲ ಬ್ರೋ?
ಏನ್ ಬ್ರೋ
ಏನ
ಕಟ್ಟಾಕ್ದಂಗೆ ಆಗುತ್ತಲ್ಲ, ನಿಜ ತಾನೆ?
ಕಟ್ಟಾಕ್ದಂಗ? ಹ್ಞೂ, ಅಯ್ಯೋ ಕಟ್ ಹಾಕೋದೇನು, ಕತ್ತರ್ಸಾಕ್ದಂಗೆ ಇರುತ್ತೆ.
ಅವ್ರಿಗೆ ಎನ್ಕರೇಜ್ ಮಾಡ್ಬೇಕು ನೀನು, ಕಟ್ಟಾಕ್ದಂಗೆ ಬಿಸಾಕ್ದಂಗೆ ಹೊಡ್ದಾಕ್ದಂಗೆ
ಅದು ನಿಮ್ಮ ಮುಂದೆ ಮಾತ್ರ ಎಂಕರೇಜು, ಅಲ್ಲಿ ಬ್ಯಾಕ್ ಗ್ರೌಂಡಲ್ಲಿ ಬೇರೆ ಇರುತ್ತೆ.
ಬ್ರೋ ನಮ್ಗಿನ ದೊಡ್ಡವರು ಅವ್ರಿಗೂ ಆಲ್ರೆಡಿ ಎಕ್ಸ್ಪೀರಿಯನ್ಸ್ ಇರುತ್ತೆ ನಮ್ಗಿಂತ ಜಾಸ್ತಿ.
ಅಲ್ಲ, ಅವ್ರಿಗೆ ಎನ್ಕರೇಜ್ ಮಾಡಬೇಕು, ಏನು ಚೆನ್ನಾಗಿರುತ್ತೆ ಬ್ರೋ ಮದ್ವೆ ಅಂತಂತ.
ಹಾಂ, ಕಟ್ ಹಾಕ್ಸ್ಕೋಬೇಕು ಬ್ರೋ, ಎಷ್ಟು ದಿವಸ ಅಂತ ಅಲ್ವಾ?
ಕರೆಕ್ಟ್, ಅದು ನಿಜಾನೇ.
ಕಟ್ ಹಾಕ್ಸ್ಕೋಬೇಕು, ಅದೇ ಲೈಫು.
ಇಲ್ಲಾಂದ್ರೆ ಮೂಗ್ ತರ್ತೀರ ಎಮ್ಮೆ ತರ ಓಡಾಡ.
ಇಲ್ಲಾಂದ್ರೆ ಇಲ್ಲಾಂದ್ರೆ ಚುಚ್ಚುತ್ತಾನೆ ಇರ್ತೀರಾ ನೀವು, ಅದಕ್ಕೆ ಇದ್ರೆ ಬಿಡು.
ಕರೆಕ್ಟ್ ಕರೆಕ್ಟ್, ಅದೇ ಅದೇ ಅದೇ.
Thank you. ಏ ಇದ್ರ ಇದ್ರಲ್ಲೇ ಕೊಟ್ಬಿಟ್ಟವ್ರೆ ಮೋಸ್ಟ್ಲಿ, ಇದ್ರಲ್ಲಿ ಇದನ್ನೇ ಕೊಟ್ಬಿಡ್ತಾರೆ ಅನ್ಸುತ್ತೆ.
ಏನದು? ಹಾಂ,
ಬಟ್ ಒಬ್ಬೊಬ್ರು ನೆಕ್ ದೊಡ್ಡದಿರುತ್ತೆ, ಒಬ್ಬೊಬ್ರು ನೆಕ್ ಚಿಕ್ಕದಿರುತ್ತೆ.
ಹ್ಞೂ ಚಿಕ್ಕದಿರುತ್ತೆ ನನ್ನ ನೆಕ್ಕು
ಹಾಂ
ಚೆನ್ನಾಗಿದೆ.
ಚೈನ್.
ಹ್ಞೂ
ಇವಾಗ ಹೋಗ್ತಂದ ನಾನು ಫೋನ್ ಮಾಡಿದ್ಮೇಲೆ ಪಾಪ.
ಹಾಂ ಅದಕ್ಕೆ
ಒಬ್ಳೆ
ನೋಡ್ದೆ ಎಷ್ಟು ಕೆಲಸ ಕೊಡ್ತೀಯ ಅಣ್ಣ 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 ಅನ್ಕೊಂಡು. ಹಾಂ,
ಹಾ
ಇನ್ನು ಅಣ್ಣ ಆಗ್ಬಿಟ್ಟು ಅಷ್ಟಾದ್ರೂ ನೋಡ್ಕೊಳ್ಳಿಲ್ಲ ಅಂದ್ರೆ ಹೆಂಗೆ?
ಮತ್ತೆ
ಓ ಹಂಗಾದ್ರೆ ಅಣ್ಣ ತಂಗಿ ಸೈಡ್ ತೊಗೊಂಡ್ಮೇಲೆ ನಾವೇನು ಮಾತಾಡೋಕ್ಕಾಗಲ್ಲ.
ನೀನು ವೆಯ್ಟ್ ಮಾಡ್ತಿದ್ದಲ್ಲ, ನಂಗೆ ಏನಪ್ಪ ಇದ್ರೆ ಸಾಕು ಅಂತ.
ಓ
ಅವ್ರು ಹೇಳ್ತಾ ಇದ್ರು ಪಾಪ ಎಲ್ಲೆಲ್ಲೋ ಇರ್ತಾರೆ, ಫೋನ್ ಮಾಡ್ಬೇಕು
ಹಾಂ, ಎಲ್ಲೋರ್ ಕೆಲ್ಸದಲ್ಲಿ ಬ್ಯುಸಿ ಇರ್ತಾರೆ.
ಫೋನ್ ಮಾಡಿದಾಗ ಮನೇಲಿ ಇದ್ರಲ್ಲ, ಅದಕ್ಕೆ ಹೇಳ್ತಾ ಇದ್ರು.
ಅಣ್ಣ ಅಣ್ಣ ಬಾ ಹಾಂ ಅವಾಗ ಹೇಳ್ತಾ ಇದ್ದೆ.